Hey guys, welcome back to my channel. So ಬಾಣಂತಿ ಆರೈಕೆಯಲ್ಲಿ ಇದು ಒಂದು ಆಗಿರುತ್ತೆ. ಇವತ್ತು ನಮ್ಮಮ್ಮ ಒಂದು ಚಟ್ನಿಯನ್ನು ಮಾಡೋದನ್ನು ಹೇಳ್ಕೊಡ್ತಾರೆ. ಇದು ಒಂದೂವರೆ ತಿಂಗಳ ನಂತರ ತಿನ್ನುವಂಥ ಒಂದು ಚಟ್ನಿ. ಸ್ವಲ್ಪ ಖಾರ ಖಾರವಾಗಿ ಇರುತ್ತೆ. ಇದಕ್ಕೆ ಪಾತ್ರೆಗೆ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಒಂದೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಹಾಗೆಯೇ ಒಂದೂವರೆ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗುತ್ತೆ ಇದು. ಬಾಯಿ ರುಚಿಯನ್ನು ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ಬಾಣಂತಿಯರಿಗಂತೂ ತುಂಬ ಉಪಯೋಗ ಇದೆ. ಏನು ಅಂತ ಕೇಳಿದ್ರೆ ನಂಗೆ ಗೊತ್ತಿಲ್ಲ, ನಮ್ಮಮ್ಮ ಹೇಳಿರೋದಿಷ್ಟೇ. ಹೊಟ್ಟೆ ಬೆಚ್ಚಗಿಡತ್ತೆ, ಹೊಟ್ಟೆಲಿರೋ ಗಾಯ ವಾಸಿಯಾಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತೆಲ್ಲ ಹೇಳಿದ್ರು. ನನಗಂತೂ ತುಂಬ ಟೇಸ್ಟ್ ಆಗಿತ್ತು, ಹಾಗಾಗಿ ಚೆನ್ನಾಗಿ ಹಾಕ್ಕೊಂಡು ಊಟ ಮಾಡಿದೆ. ಚೆನ್ನಾಗಿ ಅಂದರೆ ಏನು, ಬಾಣಂತನದಲ್ಲಿ ಎಷ್ಟು ಊಟ ಕೊಡ್ತಾರೋ ಅಷ್ಟೇ, ತುಂಬ ಊಟ ಮಾಡೋದಲ್ಲ. ಸೊ ಇದಿಷ್ಟು ಕಾಳುಮೆಣಸು, ಕೊತ್ತಂಬರಿ, ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆದ ನಂತರದಲ್ಲಿ ಒಂದೂವರೆ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕಿ ಅದು ಕೂಡ ಚೆನ್ನಾಗಿ ಹುರಿಯೋದು. ಅಂದರೆ ಸಾಸಿವೆ ಹುರಿದಿದ್ದೆಲ್ಲ ಬೇಗ ಗೊತ್ತಾಗ್ಬಿಡತ್ತೆ, ಚಟಪಟ ಅಂತ ಹಾರುತ್ತೆ. ಕಾಳುಮೆಣಸು ಕೂಡ ಅಷ್ಟು ಹುರಿದು ಆದ ನಂತರ ಇವಾಗ ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದಾರೆ. ಇದು ಸ್ವಲ್ಪ ಖಾರ ಖಾರವಾಗಿರುವಂಥ ಚಟ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ. ಎಲ್ಲ ಐಟಮ್ಸ್ ಇರೋದ್ರಿಂದ ಏನೋ ಒಂಥರ ಚೆನ್ನಾಗಿರೋ ಸ್ಮೆಲ್ ಬರ್ತಾ ಇರುತ್ತೆ. ಇವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಎಸಳು, ಆಮೇಲೆ ಒಂದು ಅರ್ಧ ಸಣ್ಣ ಈರುಳ್ಳಿಯಲ್ಲಿ ಒಂದು ಅರ್ಧ ಈರುಳ್ಳಿಯನ್ನು ಹಾಕಿ, ಅಂದರೆ ಆ ಬಿಸಿಗೆ ಸಾಕೋದು, ತುಂಬಾ ಹುರಿಯೋದು ಬೇಡ. ತುಂಬಾ ಹುರಿದ್ಬಿಟ್ರೆ ಏನೋ ಒಂಥರ ಸ್ಮೆಲ್ ಜಾಸ್ತಿ ಬಂದುಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಆ ಶಾಖದಲ್ಲಿರೋಷ್ಟು ಶಾಖದಲ್ಲಿ ಹುರಿದ್ರೆ ಸಾಕು ಅಂತ ಹೇಳಿ ಗ್ಯಾಸನ್ನು ಆಫ್ ಮಾಡಿದ್ರು. ಆಮೇಲೆ ಒಂದು ಸ್ವಲ್ಪ ಇಂಗು ಮತ್ತು ಓಮ್ ಕಾಳನ್ನು ಹಾಕಿ ಕೂಡ ಫ್ರೈ ಮಾಡಿಕೊಂಡ್ರು. ಏನೋ ಒಂಥರ ಇದು ತುಂಬ ಚೆನ್ನಾಗಿ ಆಗುತ್ತೆ, ನನಗೆ ತುಂಬ ಇಷ್ಟ. ನಾನು ಬಾಣಂತಿ ಅಲ್ಲದೆ ಇರುವಂತಹ ದಿನಗಳಲ್ಲೂ ಕೂಡ ಇದನ್ನ ಮಾಡಿಕೊಂಡು ತಿಂದಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕರಿಬೇವು ಮತ್ತು ನಿಮ್ಮಲ್ಲಿ ಕೊತ್ತಂಬರಿ ಸೊಪ್ಪಿದ್ದರೆ ಹಾಕ್ಕೊಳ್ಬೇಕು ಅಂತ ಹೇಳಿದ್ರು. ನಮ್ಮ ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿತ್ತು, ಸೊ ಹಾಕ್ಕೊಳ್ಳಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ದೊಡ್ಡ ಗಾತ್ರದ ನಿಂಬೆಹಣ್ಣಿನ ಸೈಜಷ್ಟು ಹುಣಸೆಹಣ್ಣನ್ನು ಹಾಕಿ, ಇದಕ್ಕೇ ಹಸಿ ಕಾಯನ್ನು ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರು. ಕೊಬ್ಬರಿ ಆದರೆ ಚೆನ್ನಾಗಾಗುತ್ತೆ ಬಾಣಂತಿಯರಿಗೆ. ಆಮೇಲೆ ಇದಿಷ್ಟನ್ನು ಸೇರಿಸಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ನಂದಂತೂ ಪರ್ಸ್ನಲ್ ಫೇವ್ರೇಟ್ ಅಂತ ಹೇಳ್ಬೋದು. ಏನು ಇವಳು ಎಲ್ಲ ಪರ್ಸ್ನಲ್ ಫೇವ್ರೇಟ್ ಹೇಳ್ತಾಳೆ ಅಂತ ತಿಳ್ಕೊಳ್ಬೇಡಿ. ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಹಾಗೆಯೇ ತುಂಬ ವೆರೈಟಿ ಗೊತ್ತಿದೆ ಅವರಿಗೆ, ಹಳೆ ಕಾಲದ್ದು ಹೊಸ ಕಾಲದ್ದು ಅಂತೆಲ್ಲ. ತುಂಬ ಟೇಸ್ಟ್ ಆಗುತ್ತೆ. ಸೊ ಇವಾಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ತುಪ್ಪವನ್ನು ಹಾಕಿದ್ರೆ ಒಳ್ಳೆಯದು. ನನಗೆ ತುಪ್ಪ ಅಷ್ಟೊಂದು ಆಗೋದಿಲ್ಲ ಅಂತ ಹೇಳಿ ಅಮ್ಮ ಸ್ವಲ್ಪ ಎಣ್ಣೆಯನ್ನು ಬಳಸಿದ್ದಾರೆ. ಎಣ್ಣೆಯನ್ನು ಹಾಕಿ ಜೀರಿಗೆ ಮತ್ತು ಸಾಸಿವೆ ಕಾಳನ್ನು ಹಾಕಿ ಅದು ಚೆನ್ನಾಗಿ ಬೆಂದ ನಂತರ ನಾವೇನು ಚಟ್ನಿಯನ್ನು ರುಬ್ ರುಬ್ಬಿಟ್ಕೊಂಡಿರ್ತೀವಿ ಅದನ್ನ ಹಾಕಿ ಆ ಚಟ್ನಿ ಗಟ್ಟಿ ಆಗೋ ತನಕ ಫ್ರೈ ಮಾಡಬೇಕು. ಸೊ ಇದಿಷ್ಟು ಮಾಡಿದ್ರೆ ಈ ಚಟ್ನಿ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಸಾಸಿವೆ ಕಾಳು ಕಟ್ನೆಯನ್ನು ತುಂಬ ಜನ ಟ್ರೈ ಮಾಡಿದ್ದೀರಿ ಅಂತ ಮೆಸೇಜ್ ಮಾಡ್ತಾಯಿದ್ರಿ, thank you. ಹಾಗೆ ಏನೇ ಇದ್ದರೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಈ ಥರದ್ದೇ ಹೊಸ ಹೊಸ ರೆಸಿಪಿ, ಹಳೆ ಹಳೆ ರೆಸಿಪಿ ಎಲ್ಲ ತೊಗೊಂಡು ಬರ್ತಾ ಇರ್ತೀನಿ ಅಂತ ಹೇಳ್ತಾ ಈ ವ್ಲಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. Thank you for watching. Bye bye.